ಇದು ಯಾರು ಅಂತ ಗೆಸ್ ಮಾಡಿ. ನೀಟಾಗೆ ನೋಡಿ, ನಾವು ಇಷ್ಟು ಚಿಕ್ಕ ವಯಸ್ಸಲ್ಲಿ ನೋಡಿ, ನಮ್ಮಕ್ಕ, ನನ್ನ ತಮ್ಮ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಈಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಮೆಹಂದಿ ಸೊಪ್ಪು ಕಿತ್ಕೊಂಡೆ ನೋಡಿ, ಮೆಹಂದಿ ಸೊಪ್ಪು ಈಗ ಎಲೆ ಎಲ್ಲ ಬಿಡಿಸ್ಕೊಂತೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ನಾನು ಓಕೆ ನೋಡಿ, ಇಷ್ಟು ಮೆಹಂದಿ ಸೊಪ್ಪು ಬಿಡಿಸ್ಕೊಂಡಿದ್ದಾಯಿತು. ಇಷ್ಟನ್ನು ಹಾಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ, ಯಾಕೆಂದರೆ ನೋಡೋಣ ಸಾಧ್ಯ ಆದರೆ ಪಾಟಲ್ಲಿ ಬೆಳೆಸೋಣ ಅನ್ನೋ ಉದ್ದೇಶಕ್ಕೆ ಹಾಗೆ ತೊಗೊತಾ ಇದ್ದೀನಿ. ಆಮೇಲೆ ಅದೇ ಆಂಟಿ ಕಾಚಕ್ಕಿ ತಂದುಕೊಟ್ಟಿದ್ದಾರೆ, ನೋಡೋಣ ಹೆಂಗೆ ಮಾಡ್ತೀನಿ.
ಕಾಚಕ್ಕಿ ಕವರ್ಗೆ ಹಾಕಿ
ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಮಾಡ್ತಾ ಇರೋದು, ನಾಳೆ ಮನೇಲಿ ಮಾಡೋಣ ಅಂತ.
ಕುಕ್ಕರ್ಗೆ ಹಾಕಿ ಉಪ್ಪು ಹಾಕಿ ಬೇಯಿಸ್ಬೋದು.
ಆಮೇಲೆ ನೋಡಿ, ಕಾಳುಗೊಜ್ಜು ಪಾರ್ಸಲ್ ಮಾಡ್ಕೊತಾ ಇದ್ದೀನಿ, ಮನೆಗೆ ಹೋಗಿ ಯಾರು ಅಡುಗೆ ಮಾಡೋರು ಅನ್ನೋ ಕಾರಣಕ್ಕೆ.
ಕುಕ್ಕರ್
ನೋಡಿ, ಮೆಣಸಿನ್ಕಾಯಿನ ಕಿತ್ಕೊಟ್ರು ನನಗೆ ಅಮ್ಮ. 2 ಕ್ಯಾರೆಟ್ ಇತ್ತು, ಸುಮ್ಮನೆ ತಿನ್ನು ಅಂದ್ಬಿಟ್ಟು ಕೊಟ್ಟವ್ರೆ ನೋಡಿ. ಕ್ಯಾರೆಟು, ಮೆಣಸಿನ್ಕಾಯಿ, ಎಷ್ಟು ಮೆಣಸಿನ್ಕಾಯಿ.
ಒಂದು ತಾಳಿ.
ಫೋಟೋ, ಹಳೇ ಮೆಮೊರೀಸ್ ಅದು ಫೋಟೋ ನೋಡಿ, ಆಗಿನ ಕಾಲದ್ದು. ಇದು ಹಂಗೆ ಇದೆ ನೋಡಿ ಫೋಟೋ. ಆಹಾ ಹಾ ಹಾ, ಇದು ನೋಡಿಕೊಂಡು ಒಂದ್ಸಲ ಡ್ರಾಯಿಂಗ್ ಬಿಡಿಸಿದ್ದೆ ನಾನು
ನೀನು ಫೋಟೋ.
ನೋಡಿ. ಆಮೇಲೆ ತೋರಿಸ್ತೀನಿ ಸಪ್ರೇಟಾಗಿ. ನೋಡಿ, ನಾವು ಇಷ್ಟು ಚಿಕ್ಕ ವಯಸ್ಸಲ್ಲಿ ನೋಡಿ, ನಮ್ಮಕ್ಕ, ನನ್ನ ತಮ್ಮ, ನಾನು. ನೋಡಿ ನಮ್ಮನೆ ಫೋಟೋಗಳು, ರೇಡಿಯೋ, ಅಲಾರಾಮು, TV, calendar, ಇಲ್ಲಿ ಚಿಕ್ಕ ಚಿಕ್ಕ ಫೋಟೋಗಳು, ಒಂದೇ ಒಂದು ಸ್ಟ್ಯಾಂಡು, ಮೇಲೆಲ್ಲ ಅಟ್ಟ. ನಮ್ಮ ಲತಕ್ಕ, ನಮ್ಮಮ್ಮ ನೋಡಿ, ಈ ಅಮ್ಮ ಹೆಂಗಿದ್ದಾರೆ ನಮ್ಮಮ್ಮ. ಹಂಗೆ ತೋರಿಸ್ತೀನಿ, ಸಾಕು, ಇಷ್ಟು ಮಾತ್ರ ತೋರಿಸ್ತೀನಿ ಇವಾಗ. ಇವತ್ತು ಇನ್ಯಾವಾಗಾದ್ರೂ ತೋರಿಸ್ತೀನಿ, ಆಶ್ಚರ್ಯ ಆಗ್ಬಿಡ್ಬೇಕು. ಒಂದು ತೋರಿಸ್ತೀನಿ ರೀ, ಇದೇ ಆಶ್ಚರ್ಯ. ಇದು ಯಾರು ಅಂತ ಗೆಸ್ ಮಾಡಿ, ಮಿಕ್ಕಿದ್ದೆಲ್ಲ ಹೇಳೋಣ. ನಾನು ತಂದಿದ್ದು ಮಾತ್ರ ಎತ್ಕೊತಾ ಇದ್ದೀನಿ. ಓಕೆ, ಇಷ್ಟಲ್ಲ. ಈಗ ಬ್ಯಾಗ್ಗೆ ತುಂಬ್ಕೊತೀನಿ. ಬ್ಯಾಗ್ ತಂದಿದ್ದೀನಿ, ಬ್ಯಾಗ್ ತಂದಿದ್ದೀನಿ, ತುಂಬ್ಕೊತೀನಿ. ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ರಸ್ಮಲಾಯಿ ಟೇಸ್ಟ್ ಅಂತ ಇತ್ತಲ್ಲ ನೋಡಿ, ಹಿಂಗೆ ಹಾಲು ಬರುತ್ತೆ. ಬೆಳಗ್ಗೆ ಒಂದು ಅರ್ಧ ಹಾಲು ಕಾಯಿಸ್ಕೊಂಡಿದ್ರು, ಇಷ್ಟೇ ಹಾಲಲ್ಲಿ ಅಷ್ಟು ಸ್ಟೋರ್ ಆಗೋದು. ಮತ್ತು ಬೆಣ್ಣೆ ಮಾಡಿದ್ದು, ತುಪ್ಪ ಮಾಡಿದ್ದು ಎಲ್ಲ ಈ ಥರ ಕೆನೆಯಲ್ಲಿ ಅಮ್ಮ ಸ್ಟೋರ್ ಮಾಡ್ಕೊತಾ ಇರ್ತಾರೆ. ಇದು ಯಾರು ಹೇಳ್ಕೊಟ್ಟಿದ್ದು? ನೀನೇ ಕಣವ ತಾಯಿ ಅಂತೀಯಾ? ಹ್ಞೂ.
ಓಕೆ, ಅಲ್ಲಲ್ಲ ಇಷ್ಟನ್ನ ಸ್ಟೋರ್ ಮಾಡ್ತಾ ಇರ್ತಾರೆ. Very good.
ನೆನ್ನೆ ಎಲ್ಲ ಮೊನ್ನೆ.
ನಮ್ಮ ಮನೆಯಿಂದ ಬರಬೇಕಾದ್ರೂ ಹೀಗೆ ಬಂದೆ, ಹೀಗೆ ಹೋಗ್ಬೇಕಾದ್ರೂ ಹೀಗೆ ಹೋಗಿದ್ದೀನಿ, ಹೀಗೇ ಹೋಗ್ತೀನಿ ನೋಡಿ. ಮೇಕಪ್ ಇಲ್ಲ, ಎಂಥದ್ದು ಇಲ್ಲ. ಈ ಅವತಾರದಲ್ಲಿ ಬಂದಿದ್ದೆ ನಾನು ನಮ್ಮಮ್ಮನ ಮನೆಗೆ. ಈಗ ಅಪ್ಪ ಹಾಲು ಕಾಯಿಸ್ಕೊಡ್ತಾರೆ, ಹಾಲು ಕುಡಿತೀನಿ. ಹಾಲು ಕುಡಿದ್ಬಿಟ್ಟು ಈಗ ಹೊರಡುತ್ತೀನಿ. ಓಕೆ, ಮತ್ತು ನಮ್ಮ ಮನೇಲಿ ಸಿಗುವ, ಸರಿನಾ? ನಿನ್ನೆ ಅಮ್ಮನ ಮನೆಯಿಂದ ಬಂದಿದ್ದು ಆಯಿತು, ಮತ್ತು ಇವತ್ತು ದೇವ್ರ ಪೂಜೆ ಮಾಡಿದ್ದು ಆಯಿತು. ಕ್ಲೀನಾಗೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಪೂಜೆ ಮಾಡಿದ್ದು ಆಯಿತು.